In my twenty five years of ಸರ್ವೀಸಲ್ಲಿ first time ನನ್ನ ರಾಮನಗರಕ್ಕೆ ಪೋಸ್ಟಿಂಗ್ ಬಂದಮೇಲೆ I saw a lady in the ambulance body ಎತ್ತಲಿಕ್ಕೆ ಗ್ಲೌಸ್ ಹಾಕ್ಕೊಂಡು ರೆಡಿಯಾಗಿ ನಿಂತಿದ್ದರು so I felt it it was a different thing what I saw ಏಕೆಂದರೆ ಸಾಮಾನ್ಯವಾಗಿ ಯಾವ ಪಬ್ಲಿಕ್ಕೂ ಸಹ ಹೆಣ ಎತ್ತೋದಕ್ಕೆ ಯಾರೂ ಬರೋದಿಲ್ಲ ಡೆಡ್ ಬಾಡಿ ಮುಟ್ಲಿಕ್ಕೆ ಬರೋದಿಲ್ಲ ರೇರೆಸ್ಟ್ ಆಫ್ ರೇರೆಸ್ಟ್ ಕೇಸಲ್ಲಿ ನಮ್ಮ ಪೊಲೀಸ್ನವರೇನೇ ಏನೋ ಮಾಡಬೇಕಾದ್ರೆ ಮಾಡಬೇಕಾಗ್ತದೆ ಅಂಥದ್ರಲ್ಲಿ ಒಂದು ಲೇಡಿ ಇಲ್ಲಿ ಬಂದು ಮಾಡ್ತಾ ಇದ್ದಾಳೆ ಅಂದಾಗ ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ I just saw her ಅಷ್ಟೇ ನಂತರದಲ್ಲಿ ಆಮೇಲೆ I took her details ಯಾರಿದು ಏನು ಹಾಸ್ಪಿಟ್ಲಿಂದ ಬಂದಿರಬೇಕು ಮೋಸ್ಟ್ಲಿ ಹಾಸ್ಪಿಟ್ಲ್ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಇರಬೇಕು ಹಂಗಾಗಿ it was it will be in compulsion for them ಅಂತೇಳಿ ನನಗನ್ನಿಸ್ತು ಆಮೇಲೆ ಇಲ್ಲ ಸರ್ ಇವರು ಇಲ್ಲಿ ಬರ್ತಾ ಇರ್ತಾರೆ ಅಂತೇಳಿ ಆಮೇಲೆ ಯಾವುದೇ ಟೈಮ್ನಲ್ಲಿ ಎಷ್ಟೊತ್ತಿನಲ್ಲೇ ಈವನ್ ಎಷ್ಟೋ ಬಾಡಿಗಳು ಡಿಕಾಂಪೋಸ್ ಆಗಿರೋಂಥ ಸ್ಟೇಟ್ನಲ್ಲೂ ಸಹ she has taken interest ಅದನ್ನು ಎತ್ಕೊಂಡು ಹೋಗೋದು ಮಾಡೋದು ಅದು ಮುಟ್ಟೋದು ಸಮ್ ಕೇಸಸಲ್ಲಿ ಎಲ್ಲಿ ನಮ್ಮಲ್ಲಿ ಕೆಲವು ಮಿಸ್ಸಿಂಗ್ ಕೇಸಸಲ್ಲಿ ಕೆಲವರು ಏನಮ್ಮ ಏನಾಗ್ತದೆ ಆ, ಅವ್ರಿಗೆ ಬೇರೆ ಯಾರೂ ಅವ್ರಿಗೆ ಇವರೇ ಇರೋದಿಲ್ಲ ರಿಲೇಟಿವ್ಸ್ ಗಿಲೇಟಿವ್ಸ್ ಯಾರೂ ಇರೋದಿಲ್ಲ ಅಂಥದನ್ನೆಲ್ಲನೂ ಆಕೆನೇ ತೊಗೊಂಡೋಗಿ ಅದನ್ನು ಕ್ರಿಮೇಟ್ ಮಾಡಿ ಡಿಸ್ಪೋಸ್ ಮಾಡಿರೋದು ಇಂಥೆಲ್ಲ ಕೇಳಿದಾಗ we felt it very proud of her ಆಮೇಲೆ she is doing all this ಅಂತೇಳಿ ಒಂದು ಎರಡು ಆ್ಯಂಬುಲೆನ್ಸ್ ಇಟ್ಕೊಂಡು ನಮ್ಮ ಪೊಲೀಸ್ನವ್ರು ಯಾವಾಗ ಕರೆದ್ರೂ ಬಂದು ಮಾಡ್ತಾರೆ ಸೊ ಇಂಥ ಒಂದು ಕೆಲಸನ usually it's rarest of rarest person who does this kind of work ಅಂಥದ್ರಲ್ಲಿ ಒಂದು ಲೇಡಿ ಬಂದು ಇನ್ವಾಲ್ವ್ ಆಗಿ ಮಾಡ್ತಾ ಇರೋದು really it's an appreciatable ತುಂಬ ಅಪ್ರಿಷಿಯೇಟ್ ಮಾಡುವಂಥ ಒಂದು ಕೆಲಸ ಅದು ಹಾಗಾಗಿ ನಾವು we stood for her support ಆಕೆ ಯಾವಾಗ ಏನು ಕೇಳಿದ್ರು ಸಣ್ಣ ಪುಟ್ಟ ಏನೇನಿದೆ ಸಪೋರ್ಟ್ಸ್ಗೆ ನಾವು ಹೇಳ್ತಾ ಇದ್ವಿ ಆಮೇಲೆ money is not a matter for her even ಎಷ್ಟು ಕೊಟ್ರು she takes that amount and do it ಕೆಲವು ಸರಿ ಕಾಸೇ ಇಲ್ಲದೆ ಇದ್ದಾಗಲೂ ಆಕೆನೇ ಸಹ ಮಾಡ್ಕೊಂಡು ತೊಗೊಂಡೋಗಿ ಹಾಕ್ಕೊಂಡು ಮಾಡಿರೋಂಥದ್ದು ಸಂದರ್ಭಗಳಿದ್ದಾವೆ ಹೀಗಾಗಿ I place her on a very good place I support her she should be known to the whole Karnataka whole India ಅವ್ರಿಗೆ ಗೊತ್ತಾಗಬೇಕು ಇಂಥ ಒಂದು ಕೆಲಸನ ಒಂದು ಲೇಡಿ ಮಾಡ್ತಾ ಇದ್ದಾಳೆ ಅಂತೇಳಿ it's an appreciation from my side madam usually ನಮ್ಮಲ್ಲಿ ಏನಾಗ್ತದೆ ಡಿಪಾರ್ಟ್ಮೆಂಟ್ಸಲ್ಲಿ ಈ ಡೆಡ್ ಬಾಡಿ ಸಿಕ್ಕಿದ ತಕ್ಷಣ ನಮಗೆ ಈವನ್ ಅವ್ರ ಮನೆಯವರೇ ಮುಂದೆ ಬರೋದಿಲ್ಲ ಆ ಬಾಡಿನ ತೊಗೊಂಡೋಗಿ ನಮಗೆ first we want to shift it to mortuary ನಮ್ಮ ಅವ್ರ ಮನೆಯವರೇ ಬರೋದಿಲ್ಲ ಎಷ್ಟೋ ಜನ ಅವ್ರು ಮುಟ್ಲಿಕ್ಕೆ ಬರೋದಿಲ್ಲ ಎತ್ತಾಕ್ಲಿಕ್ಕೆ ಬರೋದಿಲ್ಲ ಸೊ ಅಂಥ ಟೈಮ್ನಲ್ಲಿ ನಮಗೆ ಆಶಾದು ಏನು ಆ್ಯಂಬುಲೆನ್ಸ್ ಇದೆ she comes immediately ಬಂದು ನಮ್ಮ ಪೊಲೀಸ್ನವ್ರ ಜೊತೆ ನಿಂತ್ಕೊಂಡು ಆ ಬಾಡಿನ ಶಿಫ್ಟ್ ಮಾಡೋದು ಅಲ್ಲಿಂದ ತೊಗೊಂಡೋಗಿ ಪೋಸ್ಟ್ಮಾರ್ಟಮ್ಗೆ ಶಿಫ್ಟ್ ಮಾಡೋದು ಈವನ್ ಅವರ ರಿಲೇಟಿವ್ ಜೊತೆನೂ ಸಹ ಆಕೆ ಮಿಂಗಲ್ ಆಗಿ ಅವ್ರಿಗೂ she helps so ಅವ್ರಿಗೆ ಇದು ಇಷ್ಟು ಅಲ್ಲದೆ ಅವ್ರ ಕಡೆಯವ್ರು ಯಾರಾದ್ರೂ ಸಣ್ಣ ಪುಟ್ಟ ಮಕ್ಳುಗಳು ಏನಾದರೂ ಅವ್ರಿಗೆ ಯಾರನ್ನು ಬೇ ನೋಡ್ಕೊಳ್ಳೋರಿಲ್ಲ ಅಂದರೆ ಅವ್ರ ಮನೆಯವ್ರಿಗೆ ಅವ್ರನ್ನ ಕರ್ಕೊಂಡೋಗಿ ಒಂದು ಆಶ್ರಮ ಥರ ಬೇರೆ ಮಾಡ್ಕೊಂಡಿದ್ದಾರೆ ಈಕೆ ಆಶ್ರಮದಲ್ಲಿ ಇಟ್ಕೊಂಡು ಅವ್ರನ್ನೂ ನೋಡ್ಕೊತಾಳೆ ಸೊ ಸಣ್ಣ ಪುಟ್ಟ ಏನಾದರೂ ಸಣ್ಣ ನಮ್ಮ ಪೊಲೀಸ್ನವರಿಗೆ ಬೇ ಸಹಾಯಕ್ಕೆ ಬೇಕು ಅಂದಾಗ first call will be Asha for ambulance and body ಡಿಸ್ಪೋಸಲ್ಗೆ.